ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಬೈಲಹಳ್ಳಿಯ ಲಚುಮಯ್ಯ ಬರ್ತಾನೆ. ಬರೋದು ಅವನು ಮುನಿಯಮ್ಮನನ್ನು ನೋಡ್ಕೊಂಡು ಹೋಗ್ಬೇಕು ಅಂತ, ಆದರೆ ಆಕೆ ಸತ್ತಿರೋ ವಿಷಯ ಗೊತ್ತಾಗತ್ತೆ. ಆನಂತರ ಇದೇ ಭದ್ರಯ್ಯನಿಗೂ ಕೂಡ ಮಾಟ ಮಂತ್ರ ಮತ್ತು ಪ್ರೇತ ಇತ್ಯಾದಿಗಳ ಬಗ್ಗೆ ಆಸಕ್ತಿ ಇದೆ ಅಂತ ಹೇಳ್ಬಿಟ್ಟು ಅವನು ಗುರುತಿಸ್ತಾನೆ. ಭದ್ರಯ್ಯ ಕೂಡ ಒಂದು ಪ್ರೇತವನ್ನು ವಶ ಮಾಡಿ ಕೊಡೋದಕ್ಕೆ ನನಗೆ ಸಹಾಯ ಮಾಡಿ, ನೀವು ಗುರುವಾಗಿ ಅಂತ ಕೇಳಿದಾಗ ಆ ಲಚುಮಯ್ಯ ಈ ಭದ್ರಯ್ಯನನ್ನು ತನ್ನ ಊರಾದ ಬೈಲಹಳ್ಳಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ವಾಮಾಚಾರದ ಒಂದು ಪೂಜೆಯನ್ನು ಮಾಡೋದನ್ನು ಹೇಳ್ಕೊಡ್ತಾನೆ. ಒಂದು ಮೂಲ ಮಂತ್ರವನ್ನು ಕೂಡ ಜಪ ಮಾಡೋದನ್ನು ಹೇಳ್ಕೊಡ್ತಾನೆ. ಎಲ್ಲ ಆದ ನಂತರ ಇನ್ನು ಊಟಕ್ಕೆ ಬಾ ಅಂತ ಹೇಳಿದಾಗ ಅವರು ಹೊಲೆಯರು, ಅವ್ರ ಜೊತೆ ಹೇಗೆ ಊಟ ಮಾಡೋದು ಅಂತ ಇವನು ಸಂಕೋಚ ಮಾಡಿಕೊಂಡಾಗ, ನೋಡು ನಿನ್ನ ಇಷ್ಟ ಇದ್ದರೆ ಮಾಡು, ತಾಯಿ ಕಣ್ಣಲ್ಲಿ ನಾವೆಲ್ಲರೂ ಒಂದೇನೆ, ಮನಸ್ಸಿದ್ರೆ ಸಂತೋಷವಾಗಿ ಊಟ ಮಾಡು, ಇಲ್ಲಾಂದರೆ ಬೇಡ ಅಂತ ಅವನು ಹೇಳಿದಾಗ ತನ್ನ ಸಣ್ಣ ನಡವಳಿಕೆಗೆ ಇವನಿಗೆ ನಾಚಿಕೆ ಆಗತ್ತೆ. ಆನಂತರ ಲಚುಮಯ್ಯನ ಪಕ್ಕದಲ್ಲೇ ಕೂತು ಊಟ ಮಾಡಿ ಮುಗಿಸ್ತಾನೆ. ಆನಂತರ ಇಬ್ಬರು ಹೊರಗಡೆ ಅಂಗಳದಲ್ಲಿ ಬಂದು ಮಲ್ಕೊಂಡು ನಿದ್ದೆ ಮಾಡ್ತಾರೆ. ಮರುದಿವಸ ಬೆಳಗ್ಗೆ ಆಗುತ್ತೆ. ಭದ್ರಯ್ಯ ಹೊರಟು ನಿಂತ್ಕೋತಾನೆ. ಪ್ರತಿದಿನವೂ ಸ್ನಾನ ಮಾಡಿ ಶುಚಿರ್ಭೂತನಾಗಿ ಹಿಂದಿನ ರಾತ್ರಿ ಹೇಳ್ಕೊಟ್ಟಂತಹ ಮಂತ್ರವನ್ನು 108 ಬಾರಿ ಜಪಿಸ್ಬೇಕು. ಹೀಗೆ 48 ದಿನ ತಪ್ಪದೆ ಮಾಡಿದ್ರೆ ದುರ್ಗಿಯ ಪರಿಚಾರಿಕೆಯಾದ ಶಾಕಿನಿ ದೇವಿ ಒಲಿತಾಳೆ ಅಂತ ಹೇಳ್ಬಿಟ್ಟು ಲಚುಮಯ್ಯ ವಿವರಿಸಿ ಹೇಳ್ತಾನೆ. ಜೊತೆಗೆ ಅಪರರಾತ್ರಿಯಲ್ಲಿ ಮಾತ್ರ ತೃಪ್ತಿ ಆಗೋ ಹಾಗೆ ಏಕಾಂತ ಪೂಜೆ ಮಾಡಬೇಕು. ಆಮೇಲೆ ಶಾಕಿನಿಯನ್ನು ಕರೆದು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನೋ ಸಂಗತಿಯನ್ನು ಕೂಡ ಆತ ಇವನಿಗೆ ಹೇಳಿರ್ತಾನೆ. ಈ ಲಚುಮಯ್ಯನ ಮಾತುಗಳನ್ನು ಮೆಲುಕು ಹಾಕೊಂತ ಭದ್ರಯ್ಯ ಬೆಂಗಳೂರಿಗೆ ಹಿಂತಿರುಗ್ತಾನೆ. ಅಂದಿನಿಂದ 48 ದಿನಗಳ ಕಾಲ ಪೂಜೆಯನ್ನು ಮಾಡ್ತಾನೆ, ಮಂತ್ರ ಜಪವನ್ನು ಶ್ರದ್ಧೆಯಿಂದ ಮಾಡ್ತಾನೆ. ಅವನ ಆಸೆ ನೆರವೇರುತ್ತೆ. ಶಾಕಿನಿ ಅವನಿಗೆ ಒಲಿತಾಳೆ. ಭದ್ರಯ್ಯ ಆನಂದದಿಂದ ಕುಣಿದಾಡ್ಬಿಡ್ತಾನೆ. ಆನಂತರ ಮನೆ ಮುಂದ್ಗಡೆ ಶಕ್ತಿ ಪೂಜಾ ಮಂದಿರ ಅಂತ ದಪ್ಪ ಅಕ್ಷರಗಳಲ್ಲಿ, ಜೊತೆಗೆ ಅದರ ಕೆಳಗಡೆ ಇಲ್ಲಿ ಸರ್ವಸಿದ್ಧಿ ಯಂತ್ರ, ಇಷ್ಟಸಿದ್ಧಿ ಯಂತ್ರಗಳು ಸಿಕ್ಕುತ್ತೆ, ಮದ್ದು ಮಾಟನು ಇಳಿಸ್ತೀವಿ ಅಂತ ಹೇಳ್ಬಿಟ್ಟು ದಪ್ಪ ಅಕ್ಷರಗಳಲ್ಲಿ ಬರೆದಿದ್ದ ಹಲಗೆಯನ್ನ ತೂಗು ಹಾಕ್ತಾನೆ. ಆ ನಂತರ ಇವನ ಅದೃಷ್ಟನೇ ಬದಲಾಗ್ತಾ ಹೋಗುತ್ತೆ. ಮನೆಯಲ್ಲಿ ಧನ ಧಾನ್ಯಗಳ ವೃಷ್ಟಿನೇ ಸುರಿಯುತ್ತೆ. ಮಗನ ಈ ಉತ್ಕರ್ಷವನ್ನು ಕಂಡು ತಾಯಿಗೆ ಬಹಳ ಸಂತೋಷ ಆಗುತ್ತೆ. ಎರಡನೇ ಮದುವೆ ಆಗು ಅಂತ ಹೇಳ್ಬಿಟ್ಟು ಭದ್ರಯ್ಯನನ್ನ ಮನವೊಲಿಸೋಕ್ಕೆ ಪ್ರಯತ್ನ ಮಾಡ್ತಾಳೆ. ಆದರೆ ಶಾಕಿನಿ ನೆರವಿನಿಂದ ಬೇಕಾದ ಹೆಣ್ಣನ್ನು ಒಲಿಸ್ಕೊಂಡು ಮನಸಾರೆ ಸುಖ ಪಡೋಕ್ಕೆ ಸಾಧ್ಯ ಇರುವಾಗ ಹೆಂಡತಿ ಅನ್ನಿಸ್ಕೊಂಡ ಒಂದೇ ಹೆಣ್ಣಿಗೆ ಯಾಕೆ ಜೋತ್ ಬೀಳಬೇಕು ಅಂತ ಅವನು ಯೋಚನೆ ಮಾಡ್ತಾನೆ. ಆನಂತರ ಎರಡನೇ ವಿವಾಹದ ಒಂದು ಪ್ರಸ್ತಾಪವನ್ನು ನಿರಾಕರಿಸ್ತಾನೆ.
ಮಗನ ಶಕ್ತಿ ಇಷ್ಟೊತ್ತಿಗಾಗಲೇ ತಾಯಿಗೆ ಗೊತ್ತಾಗಿರುತ್ತೆ. ಹಾಗಾಗಿ ಆಕೆನೂ ಹೆಚ್ಚು ಬಲವಂತ ಮಾಡದೆ ಸುಮ್ಮನಾಗ್ತಾಳೆ. ಆವತ್ತಿನಿಂದ ಈ ಭದ್ರಯ್ಯನ ಕಣ್ಣು ಕಂಡ ಕಂಡ ಹೆಣ್ಣುಗಳ ಮೇಲೆಲ್ಲ ಹರಿದಾಡ್ತಾ ಇರುತ್ತೆ. ಬಯಸಿದ ಹೆಣ್ಣನ್ನ ಶಾಕಿನಿ ಅವನ ಹಾಸಿಗೆಗೆ ಎಳೆತಂದು ಒಪ್ಪಿಸ್ತಾ ಇರ್ತಾಳೆ. ಹಾಗೆ ಬರ್ತಿದ್ದವಳಿಗೆ ಕೇಳಿದಷ್ಟು ಹಣ ಈ ಭದ್ರಯ್ಯನ ಬೊಕ್ಕಸದಿಂದ ದೊರೀತಾ ಇರುತ್ತೆ. ಇದರಿಂದಾಗಿ ಅವನ ಬೊಕ್ಕಸ ಬರಿದಾಗ್ತಾ ಇರುತ್ತೆ. ಆದರೂ ಕೂಡ ಅವನಿಗೆ ಅದ್ರ ಬಗ್ಗೆ ಯಾವುದೇ ಯೋಚನೆ ಇರೋದಿಲ್ಲ. ಏಕೆಂದರೆ ಅದೇ ಬೊಕ್ಕಸವನ್ನು ಮತ್ತೆ ಭರ್ತಿ ಮಾಡೋದಕ್ಕೆ ಎಂಥ ನೀಚ ಕಾರ್ಯ ಅಥವಾ ಪಾಪ ಕಾರ್ಯ ಮಾಡೋಕ್ಕೂ ಕೂಡ ಅವನು ಸದಾ ಸಿದ್ಧನಾಗಿರ್ತಿದ್ದ. ಜೊತೆಗೆ ಅವನಿಗೆ ನೆರವಿಗೆ ಹೀಗೆ ಶಾಕಿನಿ ಕೂಡ ಇದ್ಲು. ಹೀಗೆ ಕಾಲ ನಡೀತಾ ಹೋಗ್ತಾ ಇರುವಾಗ ಒಂದ್ಸಲ ಏನಾಗುತ್ತೆ, ಈ ಪಕ್ಕದ ಮನೆಯಲ್ಲಿದ್ದಂತಹ ವೆಂಕಟೇಶಯ್ಯನ ಪತ್ನಿ ನರಸಮ್ಮ ಅಂತ ಆಕೆ ಇವನ ಕಣ್ಣಿಗೆ ಬೀಳ್ತಾಳೆ. ಆಕೆ ಏನು ತುಂಬ ಸುಂದರಿ ಅಲ್ಲ, ಜೊತೆಗೆ ಈಗಾಗಲೇ 4 ಮಕ್ಕಳ ತಾಯಿನೂ ಆಗಿರ್ತಾಳೆ. ಅವಳ ಮೈಯಲ್ಲಿ ಯೌವನದ ಯಾವ ಆಕರ್ಷಣೆನೂ ಇರೋದಿಲ್ಲ. ಜೊತೆಗೆ ಈ ವೆಂಕಟೇಶಯ್ಯನಿಗೆ ಬಂದ ದುರ್ದಶೆ ಮತ್ತು ಬಡತನದಿಂದಾಗಿ ನರಸಮ್ಮ ತುಂಬ ಸೊರಗು ಹೋಗಿರ್ತಾಳೆ. ಆದರೂ ಕೂಡ ಈ ಭದ್ರಯ್ಯ ಅವಳನ್ನ ಬಯಸ್ತಾನೆ. ಶಾಕಿನಿ ನೆರವಿನಿಂದ ವಶೀಕರಣ ಮಾಡಿಕೊಂಡು ನರಸಮ್ಮನನ್ನು ಒಲಿಸ್ಕೊಳ್ಳೋದು ಬಹಳ ಸುಲಭ ಆಗಿರುತ್ತೆ. ಆದರೆ ಆಕೆ ನೆರೆಮನೆಯವಳು, ಗಂಡನ ಜೊತೆಗೂ ಮಕ್ಕಳ ಜೊತೆಗೂ ಸಂಸಾರ ಮಾಡ್ತಾ ಇರೋ ಹೆಣ್ಮಗಳು. ಅಂಥವಳನ್ನ ಒಮ್ಮಿಂದೊಮ್ಮೆಗೆ ತನ್ನಂದ್ರಿಗೆ ಸೆಳೆದುಕೊಂಡ್ರೆ ನೆರೆಹೊರೆಯವರು ತನ್ನ ಬಗ್ಗೆ ತೀರಾ ಕೆಟ್ಟ ಅಭಿಪ್ರಾಯನ ಹೊಂದ್ಕೊಂತಾರೆ. ಅವರೆಲ್ಲರ ಜೊತೆ ದ್ವೇಷ ಕಟ್ಕೊಂಡು ಬಾಳೋದು ಯಾವ ವಿಧದಲ್ಲೂ ಸರಿ ಅಲ್ಲ ಅಂತ ಭದ್ರಯ್ಯ ಅನ್ಕೊಳ್ತಾನೆ. ಹಾಗಾಗಿ ಯಾವುದೇ ವಶೀಕರಣ ಪ್ರಯೋಗವನ್ನು ಮಾಡದೆ ವೆಂಕಟೇಶಯ್ಯನ ಸ್ನೇಹವನ್ನ ಮಾಡಿ ನರಸಮ್ಮನನ್ನ ಒಲಿಸ್ಕೊಳ್ಳೋ ಹಂಚಿಕೆಯನ್ನ ಹಾಕಿರ್ತಾನೆ. ಹೀಗಿದ್ರೂ ಕೂಡ ಅವನ ಮನಸ್ಸು ಒಂದು ವಿಚಿತ್ರವಾದ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋರಾಡ್ತಾ ಇರುತ್ತೆ. ಏನದು ಅಂದರೆ, ಹೇಗಿದ್ರು ಈ ವೆಂಕಟೇಶಯ್ಯ ತೀರಾ ಬಡತನದಲ್ಲಿದ್ದಾನೆ. ಅವನು ಪಡ್ತಾ ಇರೋ ಕಷ್ಟ, ಅನುಭವಿಸ್ತಿರೋ ನರಕ ಅವನಿಗೆ ಜೀವನದಲ್ಲಿ ಜುಗುಪ್ಸೆಯನ್ನು ಹುಟ್ಟಿಸಿದೆ. ಇಂತಹ ಸಮಯದಲ್ಲಿ ತಾನು ಅವನಿಗೆ ಸಹಾಯ ಮಾಡಿದ್ರೆ ಅವನು ಮತ್ತು ಅವನ ಹೆಂಡತಿ ಇಬ್ಬರು ತನಗೆ ಕೃತಜ್ಞರಾಗೋ ಹಾಗೆ ಮಾಡಬಹುದು. ಆ ಕೃತಜ್ಞತೆಯಿಂದ ಸಲುಗೆಯನ್ನು ಬೆಳೆಸ್ಕೊಂಡು ನರಸಮ್ಮನ ಕೊಡೆಗೆ ಹಣದ ಪ್ರವಾಹವನ್ನು ಹರಿಸ್ಬಿಟ್ರೆ ಅವಳು ತನ್ನೆಡೆಗೆ ಸುಲಭವಾಗಿ ಬರ್ತಾಳೆ, ಕಾಂಚಾಣಂ ಕಾರ್ಯ ಸಿದ್ಧಿ ಅಲ್ವಾ ಅಂತೇಳ್ಬಿಟ್ಟು ಭದ್ರಯ್ಯ ತರ್ಕಬದ್ಧವಾಗಿ ಯೋಚನೆ ಮಾಡ್ತಾನೆ. ಜೊತೆಗೆ ತನ್ನ ಈ ಬುದ್ಧಿವಂತಿಕೆಗೆ ತಾನೇ ತನ್ನನ್ನು ಬೇಷ್ ಬೇಷ್ ಅಂತ ಅಂದ್ಕೊಳ್ತಾನೆ. ತನ್ನ ಯೋಚನೆಯನ್ನ ಕಾರ್ಯಗತ ಮಾಡಬೇಕು ಅಂತೇಳೇನೆ ಮರು ದಿವಸ ಅವನು ಇದೇ ವೆಂಕಟೇಶಯ್ಯನಿಗೋಸ್ಕರ ಕಾಯ್ತಾ ತನ್ನ ಮನೆ ಮುಂದ್ಗಡೆ ಪುಟ್ಟ ಜಗಲಿ ಮೇಲೆ ಕೂತಿರ್ತಾನೆ. ಇವನ ನಿರೀಕ್ಷೆ ಹಾಗೇನೆ ಬಾಡಿದ ಮುಖದ ವೆಂಕಟೇಶಯ್ಯ ಬಂದೇ ಬರ್ತಾನೆ.
ಭದ್ರಯ್ಯ ಅವನನ್ನು ಒಳಗೆ ಕರೀತಾನೆ, ಹಣ್ಣು ಹಾಲು ಕೊಟ್ಟು ಉಪಚಾರ ಮಾಡ್ತಾನೆ. ಅವನ ದುರ್ದಶೆಯ ದಾರುಣ ಕಥೆಯನ್ನು ಕೇಳಿ ತಿಳ್ಕೊಳ್ತಾನೆ. ವೆಂಕಟೇಶಯ್ಯನ ಸರ್ವ ಕಷ್ಟಗಳನ್ನು ಪರಿಹರಿಸ್ತಕ್ಕಂತಹ ಶಕ್ತಿ ತನಗಿದೆ ಅಂತ ಮಾತಾಡ್ಬಿಟ್ಟು ಹೆಮ್ಮೆಯಿಂದ ಮೀಸೆ ಮೇಲೆ ಕೈ ಆಡಿಸ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವನ ತಾಯಿ ಇವನ ಆಜ್ಞೆಯಂತೆ ಒಂದು ಕೈ ಚೀಲದಲ್ಲಿ ಒಂದು 4 ಸೇರು ಅಕ್ಕಿ ಹಾಕ್ಕೊಂಡು ತಗೊಂಡು ಬರ್ತಾಳೆ. ಇದೆಲ್ಲ ಯಾಕೆ ಭದ್ರಯ್ಯ ಅವರೇ, ಬಡವನ ಮೇಲೆ ಋಣ ಹೊರಿಸ್ತಿದ್ದೀರಾ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಯ್ಯೋ ಪರವಾಗಿಲ್ಲ ತಗೊಳ್ಳಿ ಸ್ವಾಮಿ, ಇಷ್ಟಕ್ಕೆ ಆಗೋಯ್ತಾ, ಇನ್ನು ಸಾನೆ ಸಾನೆ ಇದೆ ಅಂತ ಹೇಳ್ಬಿಟ್ಟು ಭದ್ರಯ್ಯ ಹೇಳ್ತಾನೆ. ವೆಂಕಟೇಶಯ್ಯ ಕಣ್ಣುಗಳಲ್ಲಿ ಕೃತಜ್ಞತೆ ಸೂಚಿಸ್ತಾನೆ. ಅಕ್ಕಿ ಕೈ ಚೀಲವನ್ನು ಕೈಗೆ ತಗೋತಾನೆ. ಇನ್ನು ಭದ್ರಯ್ಯ ತನ್ನ ಜೇಬಿನಿಂದ 10 ರೂಪಾಯಿಗಳ 5 ನೋಟುಗಳನ್ನು ಹೊರಗಡೆ ತೆಗಿತಾನೆ. ತಗೊಳ್ಳಿ ಸ್ವಾಮಿ, ಮಡ್ಕೊಳ್ಳಿ, ಮನೆ ಬಾಡಿಗೆ, ಹಾಲು, ಮೊಸರು, ಸೌದೆಯವ್ರ ಸಾಲ ಎಲ್ಲ ತೀರಿಸ್ರಿ ಅಂತ ಹೇಳ್ತಾನೆ. ಇವನ ಈ ಔದಾರ್ಯವನ್ನು ಕಂಡು ಅದರ ಹಿನ್ನೆಲೆಯನ್ನು ಅರಿದೆ ವೆಂಕಟೇಶಯ್ಯ ಮೂಕ ಆಗ್ತಾನೆ. ಸಂಕೋಚದಿಂದ ಸಾವಧಾನವಾಗಿ ಕೈ ಚಾಚಿ ಅವನು ಕೊಟ್ಟ ಹಣವನ್ನು ತಗೋತಾನೆ. ಇನ್ನೇನು ವ್ಯಥೆ ಬೀಳ್ಬೇಡಿ ಸ್ವಾಮಿ, ಇನ್ನು 7-8 ದಿನದಲ್ಲಿ ನಿಮ್ಮ ಅದೃಷ್ಟನೇ ಕುಲಾಯಿಸ್ಬಿಡುತ್ತೆ, ಮೊದಲಿದ್ದಂಗೆ ಆಗ್ಬಿಡ್ತೀರಾ ಅಂತ ಭದ್ರಯ್ಯ ವೆಂಕಟೇಶಯ್ಯನಿಗೆ ಭರವಸೆ ಕೊಡ್ತಾನೆ. ನಿಜವಾ ಭದ್ರಯ್ಯ ಅವರೇ ಅಂತ ಇವ್ರು ಕೇಳಿದಾಗ, ನನ್ನ ಮಾತು ಸುಳ್ಳಾಗುತ್ತಾ ಎಂದಾದರೂ ಅಂತ ಭದ್ರಯ್ಯ ಹೇಳ್ತಾನೆ. ನಿಮ್ಮ ಹರಕೆ ನಿಜವಾಗ್ಲಿ ಭದ್ರಯ್ಯ ಅವರೇ, ಆ ಕಲ್ಲು ದೇವ್ರಿಗೆ ಒಡೆಯೋ ಕಾಯಿನ ನಿಮಗೆ ಒಡಿತೀನಿ, ನಿಮಗೆ ಅಡ್ಡ ಬೀಳ್ತೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಏ ಸ್ಯಾನೆ ದೊಡ್ಡ ಮಾತು ಸ್ವಾಮಿ ನೀವು ಆಡೋದು ಅಂತ ಭದ್ರಯ್ಯ ಹೇಳ್ತಾನೆ. ನಿಮ್ಮಂಥ ದೊಡ್ಡವ್ರಿಗೆ ದೊಡ್ಡ ಮಾತೇ ಸರಿಯಪ್ಪ, ಅದರಲ್ಲಿ ಏನು ತಪ್ಪು ಮಾತಾಡಿದ್ದೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಷ್ಟರಲ್ಲಿ ಈ ಭದ್ರಯ್ಯನನ್ನು ಹುಡುಕೊಂಡು ಒಬ್ಬ ಗಿರಾಕಿ ಬರ್ತಾನೆ. ಹಾಗಾಗಿ ವೆಂಕಟೇಶಯ್ಯ ಅವನಿಗೆ ನಮಸ್ಕಾರ ಹೇಳಿಬಿಟ್ಟು ತನ್ನ ಮನೆ ತಾನು ಸೇರ್ಕೋತಾನೆ. ಈಗ ಅಷ್ಟು ಹೊತ್ತಿಗೆ ಮುಂಚೆ ಮನೆಯಿಂದ ಹೊರಟು ತನ್ನ ಗಂಡ ಇಷ್ಟು ಬೇಗ ಹಿಂತಿರುಗಿ ಬಂದನಲ್ಲ ಅಂತ ನರಸಮ್ಮನಿಗೆ ಸ್ವಲ್ಪ ಆಶ್ಚರ್ಯನೇ ಆಗತ್ತೆ. ಜೊತೆಗೆ ವೆಂಕಟೇಶಯ್ಯ ಅಕ್ಕಿ ಮತ್ತು 50 ರೂಪಾಯಿನ ಹೆಂಡತಿ ಮುಂದೆ ಇಡ್ತಾನೆ. ನರಸಮ್ಮಂಗೆ ಆಶ್ಚರ್ಯ ಆಗುತ್ತೆ. ತಗೋ ಈ 30 ರೂಪಾಯಿಯಲ್ಲಿ ಆ ಹಾಲು ಮೊಸರವರ ಸಾಲವನ್ನು ಮೊದಲು ತೀರಿಸ್ಬಿಡು, ಸೌದೆ ಅಂಗಡಿಯವನಿಗೂ ಏನು ಕೊಡಬೇಕೋ ಅದನ್ನು ಕೊಟ್ಬಿಡು, ಇನ್ನು ದುಡ್ಡು ಮಿಕ್ಕರೆ ಮನೆಗೆ ಬೇಕಾದ ಸಾಮಾನನ್ನು ಕೊಂಡ್ಕೊಂಬ, ಈ 20 ರೂಪಾಯಿ ಬಾಡಿಗೆ ಅವನಿಗೆ ಕೊಟ್ಟು ಬಾಕಿ ತೀರಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಇದನ್ನೆಲ್ಲ ನೋಡಿ ನರಸಮ್ಮ ಮೂಕಳಾಗಿ ಕೂತಿರ್ತಾಳೆ. ಸದ್ಯ ದೇವ್ರು ನಮ್ಮ ಕೈ ಬಿಡಲಿಲ್ಲ ಅಂತ ಸಂತೋಷದಿಂದ ದೇವರ ಮಹಿಮೆಗೆ ಕೃತಜ್ಞತೆ ಸೂಚಿಸ್ತಾ ದೇವರ ಪಟದ ಕಡೆಗೆ ನೋಡಿಕೊಂಡು ಕೈ ಮುಗಿತಾಳೆ.
ಆದರೆ ವೆಂಕಟೇಶಯ್ಯ ಹೇಳ್ತಾನೆ, ಆ ದೇವ್ರೇನು ಮಾಡ್ತಾನೆ, ಅವನೊಂದು ಕೈಲಾಗದ ಕಲ್ಗೊಂಬೆ ಅಂತ ತಿರಸ್ಕಾರದಿಂದ ಹೇಳ್ತಾನೆ. ಏಕೆಂದರೆ ಈ ಕೆಟ್ಟ ಬಡತನ ಅವನಿಗೆ ತುಂಬ ಜಿಗುಪ್ಸೆ ಮೂಡಿಸಿರುತ್ತೆ, ಅದು ಅವನ ಬಾಯಿಂದ ಈ ಥರ ಮಾತನ್ನು ಆಡಿಸಿರುತ್ತೆ. ಆದರೆ ನರಸಮ್ಮನಿಗೆ ಗಂಡನ ಈ ಮಾತು ಇಷ್ಟ ಆಗೋದಿಲ್ಲ. ಆಕೆ ಒಂದು ಕ್ಷಣ ಗಂಡನ ಕಡೆಗೆ ಕೋಪದ ದೃಷ್ಟಿಯನ್ನು ಬೀರ್ತಾಳೆ. ಅನಂತರ ಅವನು ಆಡಿದ ಅಪಚಾರದ ಮಾತಿಗೆ ತಾನು 3 ಸಲ ಗಲ್ಲ ಬಡ್ಕೊತಾಳೆ. ಸ್ವಾಮಿ ಕ್ಷಮಿಸಪ್ಪ ಅಂತ ದೇವ್ರ ಮುಂದೆ ಕೇಳ್ಕೊಳ್ತಾಳೆ. ಇದೇನು ಹುಚ್ಚೆ ನರಸ ನಿನಗೆ, ಇನ್ನು ದೇವರು ದೇವರು ಅಂತ ಹೊಡ್ಕೊತಿದೀಯಲ್ಲೇ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಯ್ಯೋ ಸುಮ್ಮನಿರಿ ಅಂದರೆ ಹಾಗನ್ಬೇಡಿ ಅಂತ ಆಕೆ ಹೇಳ್ತಾಳೆ. ದೇವ್ರು ಇಲ್ದಿದ್ರೆ ನಮ್ಮ ಕಷ್ಟ ನೋಡಿಕೊಂಡು ಸುಮ್ಮನಿರ್ತಿದ್ನೇನೆ, ದೇವ್ರು ಇಲ್ವೇ ಇಲ್ಲ ಕಣೆ ನರ್ಸ, ಎಲ್ಲ ಬರೀ ಭ್ರಾಂತಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಯ್ಯೋ ಬಿಡ್ತು ಅನ್ನಿನ್ನೆ, ದೇವ್ರಿಲ್ದೆ ಅವನು ಕೊಡದೆ ಇವೆಲ್ಲ ಇಲ್ಲಿಗೆ ಬಂತೇನು ಅಂತ ಅಕ್ಕಿಯನ್ನು ಹಣವನ್ನು ತೋರಿಸ್ತಾ ನರಸಮ್ಮ ಕೇಳ್ತಾಳೆ. ಆಗ ವೆಂಕಟೇಶಯ್ಯ ನಗ್ತಾ ಹೇಳ್ತಾನೆ, ಇದನ್ನೇನು ನೀನು ದೇವ್ರು ಕೊಟ್ಟ ಅಂತ ತಿಳ್ಕೊಂಡೇನೋ, ಅದಕ್ಕೆ ನಾನು ನಿನ್ನನ್ನು ಹುಚ್ಚಿ ಅಂತ ಅಂದಿದ್ದು ಅಂದಾಗ ಮತ್ತೆ ಯಾರು ಕೊಟ್ಟರು ಅಂತ ಆಕೆ ಕೇಳ್ತಾಳೆ. ದೇವರೆಲ್ಲ ಕಣೆ, ಭದ್ರಯ್ಯ ಕೊಟ್ಟಿದ್ದು, ಪಕ್ಕದ ಮನೆ ಭದ್ರಯ್ಯ ಇಲ್ವಾ, ಅವನು ಕೊಟ್ಟಿದ್ದು ಅಂತ ವೆಂಕಟೇಶಯ್ಯ ಹೇಳ್ತಾನೆ. ನರಸಮ್ಮ ಮೌನವಾಗ್ತಾಳೆ. ಭದ್ರಯ್ಯನ ಹೆಸರು ಕಿವಿಗೆ ಬಿದ್ದ ತಕ್ಷಣ ಹೆಣ್ಣು, ಹೆಂಡ, ಶಾಕಿನಿ ಪೂಜೆ ಇವೆಲ್ಲ ಅವಳ ಕಣ್ಮುಂದೆ ಬರುತ್ತೆ. ನೆರೆಹೊರೆಯವರ ಪಿಸು ಮಾತುಗಳಿಂದ ಅವನ ವಿಷಯವಾಗಿ ಅನೇಕ ಸಂಗತಿಗಳು ಆಕೆಗೆ ಗೊತ್ತಾಗಿರುತ್ತೆ. ಜೊತೆಗೆ ಅವನ ನಡವಳಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿರ್ತಾಳೆ. ಭದ್ರಯ್ಯನ ಸಹಾಯದ ಹಿಂದೆ ಯಾವುದೋ ದುರುದ್ದೇಶ ಅಡಗಿರಬಹುದಾ ಅನ್ಸುತ್ತೆ ಆಕೆಗೆ. ಜೊತೆಗೇನೆ ತನ್ನ ಊಹೆ ತಪ್ಪಿದ್ರೂ ಇರಬಹುದು. ಏಕೆಂದರೆ ತಾನು ರೂಪವತಿ ಅಲ್ಲ, ಕಪ್ಪು ಬಣ್ಣದ ಮೊದ್ದು ಬೊಂಬೆ. ಯೌವನದಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಹಾಗೆ ತಾನು ಆಕರ್ಷಣೀಯಳಾಗಿದ್ಲೋ ಏನೋ ಗೊತ್ತಿಲ್ಲ, ಆದರೆ ಈಗ ಆ ಯೌವನನೂ ಇಲ್ಲ, ಆಕರ್ಷಣೆನೂ ಇಲ್ಲ. 4 ಮಕ್ಕಳನ್ನು ಹೆತ್ತು ಮೈನ ಹುರುಡು ಕೂಡ ಮಾಯವಾಗಿದೆ, ಬರೀ ಮೂಳೆ ಹಂದ್ರವಾಗಿದ್ದೀನಿ ಅಂದಮೇಲೆ ಭದ್ರಯ್ಯ ತನ್ನನ್ನು ಆಶಿಸುವಂತಹ ದುರುದ್ದೇಶ ಇಟ್ಕೊಂಡಿರೋದು ನಿಜನಾ ಅಂತ ನರಸಮ್ಮನ್ಗೆ ಅನಿಸುತ್ತೆ. ಅವಳಿಗೆ ಏನು ಬಗೆ ಹರಿಯೋದಿಲ್ಲ, ಏನೋ ಒಂದು ರೀತಿಯ ಸಂದೇಹದಿಂದ ಒಳಗೆ ನಡೀತಾಳೆ. ಅವಳ ಮನಸ್ಸು ಒಂದು ರೀತಿಯ ವ್ಯಾಕುಲಗೊಂಡಿರುತ್ತೆ. ಆದರೆ ಗಿರಿಜಾಶಂಕರನ ಭಾವಚಿತ್ರಕ್ಕೆ ನಮಸ್ಕಾರ ಮಾಡ್ತಾಳೆ. ದೇವರೇ ನಮ್ಮನ್ನು ಕಾಪಾಡು ಅಂತ ಕೇಳ್ಕೊಳ್ತಾಳೆ. ದೀಪ ಹಚ್ಚಲಿಕ್ಕೆ ಅಂತ ಎಣ್ಣೆ ಸೀಸೆ ಕಡೆಗೆ ನೋಡ್ತಾಳೆ. ಆದರೆ ಮನೆಯಲ್ಲಿ ಅನ್ನಕ್ಕೆ ಗತಿ ಇರಲ್ಲ, ಇನ್ನು ಎಣ್ಣೆ ಎಲ್ಲಿಂದ ಬರಬೇಕು? ಅವಳಿಗೆ ಕಣ್ಣು ಹನಿ ಹಿಡುತ್ತೆ. ಹಾಗೆ ಆಕೆ ಕುಸಿದು ಬೀಳ್ತಾಳೆ. ಗಿರಿಜಾಶಂಕರನ ಭಾವಚಿತ್ರದ ಎದುರಿಗೆ ಮೌನವಾಗಿ ಕೂತ್ಕೊಂಡ್ಬಿಡ್ತಾಳೆ.
ಅಷ್ಟೊತ್ತಿಗೆ ಶಾಲೆಗೆ ಹೋಗಿದ್ದ ಆಕೆ ಮೂರು ಮಕ್ಕಳು ಮಧ್ಯಾಹ್ನದ ವಿರಾಮ ಸಮಯಕ್ಕೆ ಮನೆಗೆ ಬರ್ತಾರೆ. ಅಮ್ಮನ್ನ ಕರೀತಾರೆ. ಆಗ ನರಸಮ್ಮನಿಗೆ ಎಚ್ಚರಿಕೆ ಆಗುತ್ತೆ. ಅಷ್ಟರಲ್ಲಿ ತೊಟ್ಟಿಲಲ್ಲಿದ್ದ ಮತ್ತೊಂದು ಕೂಸು ಕೂಡ ಅಳುತ್ತಾ ಅವಳನ್ನು ತನ್ನ ಬಳಿಗೆ ಕರೆಯುತ್ತೆ. ನರಸಮ್ಮ ಕೂತಲ್ಲಿಂದ ಎದ್ದು ಅಲ್ಲಿಗೆ ಹೋಗ್ತಾಳೆ. ಸಂದೇಹದಿಂದ ತೊಳೆದಾಡ್ತಿದ್ದ ಅವಳ ಮನಸ್ಸು ಇನ್ನೂ ಸಮಾಧಾನಗೊಂಡಿರೋದಿಲ್ಲ. ಆ ರಾತ್ರಿ ಮಕ್ಕಳೆಲ್ಲ ಮಲಗದ ಮೇಲೆ ಮತ್ತೆ ತನ್ನ ಸಂದೇಹವನ್ನು ಸೂಕ್ಷ್ಮವಾಗಿ ಗಂಡನ ಮೇಲೆ ಇಡ್ತಾಳೆ. ಅಲ್ಲ, ಭದ್ರಯ್ಯನ ಸಾಲ ಬೇರೆ ನಮ್ಮ ಮೇಲೆ ಹೇರ್ಕೊಂಡಿದೆಯಲ್ಲ ಅಂದಾಗ, ಅಯ್ಯೋ ಅದು ಸಾಲ ಅಲ್ಲ ಕಣೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಮತ್ತೇನದು ಅಂತ ಆಕೆ ಕೇಳಿದಾಗ, ನಮ್ಮ ಬಡತನ ನೋಡಿ ಅವನು ಸುಮ್ಮನೆ ಕೊಟ್ಟ ಕಣೆ ಅಂತ ಹೇಳ್ತಾನೆ. ಸುಮ್ಮ ಸುಮ್ಮನೆ ಯಾರಾದರೂ ಈ ಕಾಲದಲ್ಲಿ ಇಷ್ಟೊಂದು ಧಾರಾಳವಾಗಿ ಕೊಡ್ತಾರೇನ್ರಿ ಅಂತ ಆಕೆ ಕೇಳಿದಾಗ, ಭದ್ರಯ್ಯನ ವಿಷಯ ನಿನಗೇನು ಗೊತ್ತು ನರ್ಸ, ಅವನ ಮನಸ್ಸು ತುಂಬ ದೊಡ್ಡದು, ದುಡ್ಡು ಕಾಸು ದವಸ ಧಾನ್ಯ ಎಲ್ಲ ಅವನ ಮನೆಯಲ್ಲಿ ತುಂಬಿ ತುಳುಕಾಡ್ತಿದೆ, ಬಡವ್ರನ್ನ ಕಂಡ್ರೆ ಅಯ್ಯೋ ಅಂತಾನೆ ಗೊತ್ತಾ ಅವನು ಅಂತ ವೆಂಕಟೇಶಯ್ಯ ಅವನ ಗುಣಗಾನ ಮಾಡ್ತಾನೆ. ಅಯ್ಯೋ ಅವನು ಅಯ್ಯೋ ಅನ್ನೋದು ಇರಲಿ, ಆದರೆ ಇನ್ನೊಬ್ರನ್ನ ಅಯ್ಯೋ ಅನ್ನಿಸ್ತಾನೆ, ಅವನ ವಿಚಾರ ನಿಮಗಿನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಮೂರು ಹೊತ್ತು ಮನೆಯಲ್ಲಿರೋ ಹೆಂಗಸು ನಾನು ನೋಡ್ತಾ ಇದ್ದೀನಿ, ನೀವು ಅವನ ಮನಸ್ಸು ಎಷ್ಟು ದೊಡ್ಡದು ಅಂತ ಅಂತಿರೋ ಅದಷ್ಟು ದೊಡ್ಡದಿಲ್ಲ, ಅದು ಚಿಕ್ಕದು ಅಂತ ಹೇಳ್ಬಿಟ್ಟು ನರಸಮ್ಮ ಹೇಳ್ತಾಳೆ. ಅದು ಹೇಗಾದರೂ ಇರಲಿ ನರ್ಸ, ನಾವಂತೂ ಬಡವರು, ಇನ್ನೊಬ್ಬರ ವಿಷಯವಾಗಿ ಕೆಟ್ಟ ಮಾತಾಡಿ ನಾವು ಬದುಕೋಕ್ಕುಂಟ? ಭದ್ರಯ್ಯನ ಮನಸ್ಸು ಚಿಕ್ಕದೋ ದೊಡ್ಡದೋ ಅದು ನಮಗೆ ಬೇಡ, ಅವನಂತೂ ನಮಗೀಗ ಸಹಾಯ ಮಾಡೋಕ್ಕೆ ಮುಂದೆ ಬಂದಿದ್ದಾನೆ, ನಮ್ಮ ಬಡತನ ನೀಗೋ ಭರವಸೆ ಕೂಡ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಇಷ್ಟು ಉಪಕಾರದ ಹಿಂದೆ ಏನು ಉದ್ದೇಶ ಇದೆಯೋ ಏನೋ ಅಂತ ಆಕೆ ಮತ್ತೆ ಹೇಳಿದಾಗ, ಏನಾದರೂ ಇರಲಿ ಬಿಡು, ಆ ಮಾತು ಯಾಕೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಂದರೆ ಅಂತ ಆಕೆ ಮತ್ತೆ ಅನುಮಾನ ವ್ಯಕ್ತಪಡಿಸಿದಾಗ, ನೋಡು ಯಾವ ಉದ್ದೇಶ ಇದ್ದರೂ ಸರಿ ಅದನ್ನು ಅನುಭವಿಸೋಕ್ಕೆ ನಾವು ಸಿದ್ಧವಾಗಬೇಕು ನರ್ಸ ಅಂತ ವೆಂಕಟೇಶಯ್ಯ ಹೇಳಿದಾಗ, ಅಯ್ಯೋ ಅವನದು ಕೆಟ್ಟ ಮನಸ್ಸು ರೀ, ನಮ್ಮ ಮಾನ ಕಳಿಯೋಕ್ಕೂ ಅವನು ಹೇಸೋದಿಲ್ಲ ಅಂತ ನರಸಮ್ಮ ಹೇಳ್ತಾಳೆ. ನಮ್ಮಂಥ ಬಡವರಿಗೆ ಮಾನ ಮರ್ಯಾದೆ ಅನ್ನೋದು ಎಲ್ಲಿದೆ? ಮಾನನೂ ಇಲ್ಲ ಅವಮಾನನೂ ಇಲ್ಲ, ನಿಂಗೆ ಗೊತ್ತಿಲ್ವಾ ಅಂತ ವೆಂಕಟೇಶಯ್ಯ ವಿಷಾದದ ನಗೆಯನ್ನು ನಗುತ್ತಾನೆ. ಗಂಡನ ಬಾಯಿಂದ ಈ ಮಾತು ಕೇಳಿ ನರಸಮ್ಮನಿಗೆ ಸಿಡಿಲು ಬಡದವಳಂಗಾಗುತ್ತೆ. ತಕ್ಷಣ ಕಣ್ಣೀರು ಅವಳ ಸೆರಗನ್ನು ತೋಯಿಸುತ್ತೆ. ನೀನು ಹೆಣ್ಣು ಹೆಣ್ಣು ಅಂತ ಅವಳ ಮನಸ್ಸು ಅವಳನ್ನು ಚುಚ್ಚಿ ಎಚ್ಚರಿಸುತ್ತೆ. ಇದರಲ್ಲಿ ಏನು ಸಂದೇಹ? ಭೂಮಿ ಮೇಲೆ ಹೆಣ್ಣಾಗಿ ಹುಟ್ಟಿ ಈಗಾಗಲೇ 28 ವರ್ಷ ಕಳೆದಿದ್ದೀನಿ, ಗಂಡಿನ ಕೈಗೊಂಬೆ ಆಗಿದ್ದೀನಿ, ಗಂಡಿನ ಪ್ರೇಮದ ಭೋಗವಸ್ತು ಕೂಡ ಆಗ್ಬಿಟ್ಟಿದ್ದೀನಿ. ಇದುವರೆಗೂ ಹೀಗೆ ಕಳೆದು ಬಿಟ್ಟಿದೆ ನನ್ನ ಜನ್ಮ. ಇನ್ನು ಮುಂದೆ ಈ ಬಡತನದ ಹೆಣ್ಣು ಬೊಂಬೆ ಇನ್ನೊಂದು ಗಂಡಿನ ಕೈಗೊಂಬೆಯಾಗಿ ಕಂಗೊಳಿಸಿ ಸ್ವರ್ಣ ಸಾಮ್ರಾಜ್ಞಿಯಾಗಿ ಮೆರೀತಾಳ ಅಂತ ಆಕೆ ಅಂದ್ಕೊಳ್ತಾಳೆ. ತಕ್ಷಣವೇ ಛೇ, ಎಂಥ ಕೆಟ್ಟ ಆಲೋಚನೆ ಇದು ಅಂತ ಅನಿಸುತ್ತೆ ಅವಳಿಗೆ. ಮನದ ಅಳುಕಿಗೆ ಭ್ರಮೆಯ ಬದುಕು ಕೂಡ ನಗುತ್ತೆ.
ಹಾಸಿಗೆ ಮೇಲೆ ಹೊರಳಾಡಿಕೊಂಡು ನಿದ್ದೆ ಇಲ್ಲದೆ ಆ ರಾತ್ರಿಯನ್ನು ಆಕೆ ಕಳೀತಾಳೆ. ಮರುದಿನ ಬೆಳಗಾಗತ್ತೆ, ಮಧ್ಯಾಹ್ನನೂ ಆಗುತ್ತೆ, ಸಂಜೆ ಆಗತ್ತೆ. ಆಕೆ ತೊಟ್ಟಿಲು ತೂಗ್ತಾ ಮಗುನ ಮಲಗಿಸ್ತಾ ಇರ್ತಾಳೆ. ಮಗು ನಿದ್ದೆ ಮಾಡಿ ಬಹಳ ಹೊತ್ತ ಆಗಿದ್ರೂ ಕೂಡ ಆಕೆಗೆ ಅದರ ಪರಿವೇ ಇರೋದಿಲ್ಲ. ಇನ್ನು ತೊಟ್ಟಿಲು ತೂಗ್ತಾನೆ ಇರ್ತಾಳೆ. ಉಳಿದ 3 ಜನ ಮಕ್ಕಳು ಆಟಕ್ಕೆ ಹೋಗಿರ್ತಾರೆ. ಮನೆಯಲ್ಲಿ ಆಕೆ ಒಬ್ಬಳೇ ಇರ್ತಾಳೆ. ವೆಂಕಟೇಶಯ್ಯ ಕೂಡ ಇರೋದಿಲ್ಲ. ಅಷ್ಟು ಹೊತ್ತಿಗೆ ವೆಂಕಟೇಶಯ್ಯನವರೇ ಅಂತ ಒಂದು ಧ್ವನಿ ಕೇಳುತ್ತೆ. ಯೋಚನೆಯಲ್ಲಿ ಮೈಮರ್ತಿದ್ದ ಅವಳನ್ನು ಆ ಧ್ವನಿ ಬಡಿದೆಬ್ಬಿಸುತ್ತೆ. ಮೆತ್ತಗೆ ಹಿಂತಿರುಗಿ ನೋಡ್ತಾಳೆ. ಅಲ್ಲಿ ಭೀಮಕಾಯದ ಭದ್ರಯ್ಯ ನಿಂತಿರ್ತಾನೆ. ಅವಳು ಅವನ ಕಡೆ ನೋಡಿದಾಗ ಅವನ ಮೀಸೆ ಕೂಡಿ ಕುಣಿಯುತ್ತೆ, ಕಣ್ಣು ಆಸೆಯಿಂದ ಮಿಂಚುತ್ತೆ, ತುಟಿ ಮಂದಹಾಸವನ್ನು ಚಿಮ್ಮುತ್ತೆ. ಇಲ್ಲ ಅವರು ಅಂತ ಈಕೆ ತಲೆ ತಗ್ಗಿಸ್ಕೊಂಡು ಹೇಳ್ತಾಳೆ. ನಿಜ ನಿಜ ಅವರಿಲ್ಲ, ಆಗಲೇ ಅವರು ಬೀದಿನಾಗ ಹೋಗ್ತಿದ್ದದನ್ನು ನೋಡಿದೆ ಅಂತ ಹೇಳ್ತಾನೆ. ಗಂಡ ಇಲ್ದಿದ್ದು ತಿಳಿದು ತಿಳಿದು ಇಲ್ಲಿಗೆ ಬಂದಿದ್ದಾನಲ್ಲ ಇವನು ಅಂದ್ಬಿಟ್ಟು ಅವನ ಮನಸ್ಸಿನ ಅಭಿಲಾಷೆ ಆಕೆಗೆ ಕೂಡಲೇ ಹೊಳೆಯುತ್ತೆ. ಅವಳ ಹೃದಯ ನಡುಗತ್ತೆ. ಸಾಲ ತೀರಿಸ್ಬಿಟ್ಟು ಮನಸ್ಸಿಗೆ ನೆಮ್ಮದಿಯಾಗಿರ್ಬೇಕಲ್ವಾ ಅಂತ ಹೇಳ್ಬಿಟ್ಟು ತಾನು ಬಂದ ಉದ್ದೇಶವನ್ನು ಬಳಸುದಾರಿಯಲ್ಲಿ ಭದ್ರಯ್ಯ ಹಿಡಿದು ಅವಳನ್ನು ಕೇಳ್ತಾನೆ. ಆಕೆ ಮೌನವಾಗಿ ನಿಂತಿರ್ತಾಳೆ. ಆದರೆ ಅವಳ ಮನಸ್ಸು ತುಂಬ ಕೋಪದಿಂದ ಕಿಡಿಕಾರ್ತಾ ಇರುತ್ತೆ. ಭದ್ರಯ್ಯ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡ್ತಾ ಅವಳ ಹತ್ರಕ್ಕೆ ಬರ್ತಾನೆ. ಮುಂದಿನ ಘಟ್ಟ ಏನು ಅನ್ನೋದು ನರಸಮ್ಮನಿಗೆ ಸ್ಪಷ್ಟ ಆಗುತ್ತೆ. ಆದರೆ ಆ ಮಾನಹಾನಿಯ ಪ್ರಸಂಗದಿಂದ ಹೇಗೆ ಪಾರಾಗೋದು? ಕಿರಿಚಿಕೊಂಡ್ರೆ ನೆರೆಹೊರೆಯವರು ಬಂದು ದೊಡ್ಡರಾದಂತ ಆಗತ್ತೆ. ಜೊತೆಗೆ ಈ ಭದ್ರಯ್ಯ ತಮ್ಮ ಸಂಸಾರದ ಮೇಲೆ ಮತ್ಸರ ಇಡ್ತಾನೆ. ಕಿಡಿಕಾರಿ ಕೋಪವನ್ನು ಪ್ರದರ್ಶನ ಮಾಡಿದ್ರೆ ತತ್ಕ್ಷಣದಲ್ಲಿ ಅವನ ಮುಷ್ಟಿಯಿಂದ ಪಾರಾಗೋಕೆ ಸಾಧ್ಯನೇ ಇಲ್ಲ. ಇನ್ನು ಗಂಡ ಅನ್ನಿಸ್ಕೊಂಡವನು ಬಡತನದ ಸೀರೆ ಉಟ್ಕೊಂಡು ದುಷ್ಟರ ನೆರವಿನ ಎಂಜಲನ್ನು ರವಿಕೆ ತೊಟ್ಕೊಂಡು ಷಂಡನಾಗಿ ಭದ್ರಯ್ಯನ ಪರವಾಗಿ ನಿಂತು ಹೇಡಿತನದಿಂದ ವಾದ ಮಾಡ್ತಾ ಇದ್ದಾನೆ. ಇಂತಹ ಸಮಯದಲ್ಲಿ ನಿಸ್ಸಹಾಯಕಳಾದ ತಾನು ಏನು ಮಾಡಬಹುದು? ಬಡತನದ ಹೆಸರಲ್ಲಿ ಶೀಲವನ್ನು ಬಲಿ ಕೊಡಬೇಕಾ? ಪಾತಿವ್ರತ್ಯವನ್ನು ಪರರಿಗೆ ಹಂಚಿ ಬೆತ್ತಲೆಯಾಗಿ ನಿಲ್ಲಬೇಕಾ? ಏನು ಮಾಡಬೇಕು? ಮಾನನಿಧಿಯಾದ ನಾನು ಈ ಭಾರತ ದೇಶದ ಹೆಣ್ಣುಮಗಳು, ಜಗಜ್ಜನನಿಯಾದ ಕಾರುಣ್ಯಶೀಲವೇ ಆಕೆಯ ಹಾರ್ದಿಕ ಸಂಸ್ಕೃತಿ. ಪ್ರಾಣಕ್ಕೆ ಅಂತ್ಯ ಆದರೂ ಕೂಡ ಪಾತಿವ್ರತ್ಯ ರಕ್ಷಣೆ ಪರಮಗುರಿ ಅಂತ ನಂಬಿ ನಡೆಯುವಂತಹ ಸ್ಥಿರಚಿತ್ತೆಯಾಗಿರೋ ನಾನು ಭಾರತ ದೇಶದ ಹೆಣ್ಣುಮಗಳು. ಈ ಥರ ಅಲ್ಪ ಸ್ವಲ್ಪ ಓದಿದ ಹೆಣ್ಣುಮಗಳು ನರಸಮ್ಮ ತನ್ನ ಜ್ಞಾನದ ಬೆಳಕಲ್ಲಿ ಕಣ್ಣು ತೆರೆದು ನೋಡ್ತಾಳೆ. ಸದ್ಯದ ಪರಿಸ್ಥಿತಿಯಲ್ಲಿ ಪಾರಾಗೋ ಬಗ್ಗೆ ಆಕೆಗೆ ಸ್ಪಷ್ಟವಾಗಿ ಹೊಳೆಯುತ್ತೆ. ಮನಸ್ಸಿನ ಅಂಜಿಕೆ, ಅಳುಕು ಎಲ್ಲ ಮಾಯ ಆಗತ್ತೆ. ಹೌದಲ್ವಾ? ನಾನು ಭಾರತ ದೇಶದ ಹೆಣ್ಮಗಳಲ್ವಾ, ವೀರನಾರಿ ಅಲ್ವಾ, ಜೊತೆಗೆ ಅಷ್ಟೇ ಸಹನಾಮಯಿನೂ ಅಲ್ವಾ ನಾನು ಅಂತ ಆಕೆ ಅನ್ಕೊಂತಾಳೆ. ನರಸಮ್ಮ ಭದ್ರಯ್ಯನನ್ನು ಕಂಡು ನಸು ನಗುತ್ತಾಳೆ. ತಾನು ಬಯಸಿದ ಸ್ವರ್ಗ ಇಷ್ಟು ಬೇಗ ವಶ ಆಯಿತಾ ಅಂತ ಭದ್ರಯ್ಯನಿಗೆ ಆನಂದ, ಉತ್ಸಾಹ ಎಲ್ಲ ಆಗುತ್ತೆ. ಆದರೆ ಅದು ಮಾಯಾ ಮರೀಚಿಕೆ ಅನ್ನೋದು ಅವನಿಗೆ ಬೇಗ ಗೊತ್ತಾಗೋದಿಲ್ಲ. ಭದ್ರಯ್ಯ ಹತ್ತಿರಕ್ಕೆ ಬರ್ತಾನೆ. ಇನ್ನೊಂದು ನಿಮಿಷದಲ್ಲಿ ನರಸಮ್ಮ ಅವನ ತೋಳತಕ್ಕಿಗೆ ಹೋಗಬೇಕು, ಅಷ್ಟು ಹತ್ತಿರ ಬರ್ತಾನೆ. ಇಷ್ಟು ಅವಸರ ಯಾಕೆ, ಸ್ವಲ್ಪ ತಾಳಿ ಅಂದ್ಬಿಟ್ಟು ತಟ್ಟನೆ ಎರಡು ಹೆಜ್ಜೆ ಹಿಂದಕ್ಕೆ ಇಡ್ತಾಳೆ ನರಸಮ್ಮ. ಅವಳ ಮಾತಿನಿಂದ ಪ್ರಸನ್ನನಾದ ಭದ್ರಯ್ಯ ನಿಂತಲ್ಲೇ ನಿಂತ್ಕೊಳ್ತಾನೆ. ಮನೇಲಿ ನಿಮ್ಮಮ್ಮ ಇಲ್ವಾ ಅಂತ ಈಕೆ ಕೇಳ್ತಾಳೆ. ಇದ್ದಾಳೆ ಅಂತ ಹೇಳಿದಾಗ, ಹೇಗಿದ್ದಾಳೆ ಆಕೆ ಅಂತ ಕೇಳ್ತಾಳೆ. ಯಾಕೆ ನೀವು ನೋಡಿಲ್ವೇ ನಾ ಮುದುಕಿನ ಅಂತ ಭದ್ರಯ್ಯ ಕೇಳ್ತಾನೆ. ಮುದುಕೆ ಆದರೂ ಕೂಡ ಅವಳು ಹೆಂಗಸೆ ತಾನೆ ಅಂತ ಈಕೆ ಕೇಳಿದಾಗ, ಹೆಂಗಸಲ್ದೆ ಗಂಡಸ ನಮ್ಮಮ್ಮ ಅಂತ ಅವನು ಹೇಳ್ತಾನೆ. ಅಂದರೆ ಹೆಂಗಸೆ ತಾನೆ ಅಂತ ಈಕೆ ಮತ್ತೆ ಕೇಳಿದಾಗ, ಹ್ಞೂ ಅಂತ ಅವನು ಹೇಳ್ತಾನೆ. ನಾನು ಅಂತ ಕೇಳಿದಾಗ, ನೀವು ಹೆಂಗಸೆ ಅಂತಂದಾಗ, ನಿಮ್ಮ ತಾಯಿ ಹಾಗೆ ನಾನು ಹೆಂಗಸೇನಾ ಅಂತ ಕೇಳಿದಾಗ, ಹ್ಞೂ ಅಂತ ಅವನು ಹೇಳ್ತಾನೆ. ಅಂದರೆ ನಿಮ್ಮ ತಾಯಿನೂ ನೀವು ಹೀಗೆ ಬಲವಂತ ಮಾಡ್ತೀರಾ, ಅವಳನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡು ತಬ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.